ನಮಸ್ಕಾರ,
ನಮಸ್ಕಾರ ಗುರೂಜಿ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ.
ಹಾಂ, ಏನು ನಿಮ್ಮ ಹೆಸರು,
ನಾನು ದೇವರಾಜ್ ಅಂತ.
ಎಷ್ಟು ವಯಸ್ಸೀಗ?
ಈಗ 52 ದಾಟಿದೆ.
ಹಾಂ, ಯಾವುದ್ರ ಬಗ್ಗೆ ಕೇಳಬೇಕು?
ನಾನು ಏನೇ ಕೆಲಸ ಮಾಡಿದ್ರು ಅದು ಫುಲ್ಲಾಗಿ ಆಗಲ್ಲ.
ಹ್ಞೂ,
ಆಗತ್ತೆ, ಚೆನ್ನಾಗಾಗತ್ತೆ, ಅದು ಫುಲ್ಲಾಗಿ ಪೂರೈಸಕ್ಕಿಲ್ಲ. ನನ್ನ ಚಿಕ್ಕ ವಯಸ್ಸಿಂದ ಅದೇ.
ಹಾಂ, ಚಿಕ್ಕ ವಯಸ್ಸಿಂದ ಅದೇ.
ಹಾಂ
ಹಾಗಾದರೆ ಈಗ ನಾವೀಗ ಇದಕ್ಕೆ ಮುಂಚೆ ಏನು ಮಾತಾಡ್ತಿದ್ವಿ ಅದಕ್ಕೆ ಸಂಬಂಧಪಟ್ಟಿರುವಂಥ ಸಮಸ್ಯೆನೇ ನಿಮಗಿರುತ್ತೆ.
ಹಾಂ
ನಿಮ್ಮ ಡೇಟ್ ಆಫ್ ಬರ್ತ್ ಏನಾದರೂ ಇದೆಯಾ?
ಹಾಂ 20
ಹಾಂ
6 70
ಹಾಂ ಹಾಂ, 26/70
70 72 7 sorry 72.
72.
ಹ್ಞೂ
ಓಕೆ, ನೋಡಿ, 20ನೇ ತಾರೀಕು ನೀವು ಹುಟ್ಟಿದ್ದೀರಾ.
ಹ್ಞೂ
ಇವತ್ತು ತಾರೀಕು ಎಷ್ಟು?
ಇವತ್ತು 20.
ಹಾಂ, ಅದೇ ಕನೆಕ್ಷನ್ನು. ಚಂದ್ರ ಮತ್ತು ಇಲ್ಲಿ ಚಂದ್ರ, ಚಂದ್ರನ ಕೈಯಲ್ಲಿ ಚಂದ್ರನಿಗೆ ಮೊದಲನೇ ಕರೆಗೆ ನಿಮಗೆ ಸಿಕ್ಕಿದೆ.
ಹ್ಞೂ ಹ್ಞೂ
ಅಂದರೆ ಅದರ ಅರ್ಥ ಏನಂದರೆ ಖಂಡಿತ ನಿಮಗೆ ಚಂದ್ರಗ್ರಹ ಸಹಾಯ ಮಾಡ್ತಿದ್ದಾರೆ.
ಹಾಂ ಹಾಂ ಹೌದು.
ಆದರೆ ಚಂದ್ರಗ್ರಹನೇ ವಕ್ರದೃಷ್ಟಿ ಆದಾಗ ಮನಸ್ಸು ಚಂಚಲತೆ ಜಾಸ್ತಿ ಆಗತ್ತೆ. ಅರ್ಥ ಆಗ್ತಿದೆಯಾ ನಿಮಗೆ?
ಹಾಂ ಹಾಂ correct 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 correct.
ಚಂಚಲತೆ ಜಾಸ್ತಿ ಆಗಿ ಮೊದಲು ನೀವು ಶುರು ಮಾಡಿದಾಗ ನಿಮಗೇನು ಆಕರ್ಷಣೆ ಇರುತ್ತೆ, ಏನು ಇಚ್ಛಾಶಕ್ತಿ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ, ಏನು ಆ ಒಂದು ಮಾಡಿ ಮುಗಿಸ್ಬಿಡ್ಬೇಕು ಅಂತ ಅನಿಸುತ್ತೋ ಅದು ಬರ್ತಾ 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 ಕುಜಗ್ರಹನಿಗೆ ಬರೋಷ್ಟೊತ್ತಿಗೆ ನಿಮಗೆ ಟೆನ್ಷನ್ ಜಾಸ್ತಿ ಆಗ್ಬಿಡುತ್ತೆ, ಕೋಪ ಜಾಸ್ತಿ ಬಂದ್ಬಿಡುತ್ತೆ, ಆತ್ರ ಜಾಸ್ತಿ ಆಗತ್ತೆ.
ಹಾಂ ಹಾಂ
ಆಗ ಏನು ಮಾಡ್ತೀರಾ, ಏ ಇದು ಕೆಲಸ ಆಗ್ತಾಯಿಲ್ಲ, ಇದು ಬಿಟ್ಬಿಟ್ಟು ಇನ್ನೊಂದು ಮಾಡೋಣ ಅಂತ ನಿಮಗೆ ಒಳಗಡೆಯಿಂದ ಅನಿಸುತ್ತೆ.
ಹಾಂ
ಅರ್ಥ ಆಗ್ತಿದೆಯಾ?
ಹೌದೌದು.
ಇದು ನಿಮ್ಮ ಸಮಸ್ಯೆ. ಹಾಗಾಗಿ ನೀವೇನು ಮಾಡ್ತೀರಾ, ಒಂದು ಮುತ್ತಿನ ಮಾಲೆ, ಯಾವುದು ಮುತ್ತಿನ ಮಾಲೆ ಒಂದು ಧರಿಸಿ.
ಹಾಂ, ಮುತ್ತಿನ ಮಾಲೆ.
ಒಂದು ಮುತ್ತು ಹಾಕಿದ್ರೆ ನಿಮಗೆ ಸಾಕಾಗೋದಿಲ್ಲ.
ಹಾಂ,
ಯಾಕಂದರೆ ನೀವು ನೋಡೋಕ್ಕೂ ಅಷ್ಟೇ ಚೆನ್ನಾಗಿರ್ತೀರ, ನಿಮ್ಮ ಪರ್ಸ್ನಾಲಿಟಿ ಕೂಡ ಅಷ್ಟೇ ಚೆನ್ನಾಗಿ ಗಟ್ಟಿ ಇರುತ್ತೆ. ಹಾಗಾಗಿ ನಿಮಗೆ ಜಾಸ್ತಿ ಶಕ್ತಿ ಬೇಕು ಚಂದ್ರಂದು, ಆಯಿತಾ?
ಹೌದು ಹೌದು.
ಸಾಧ್ಯವಾದಷ್ಟು ನಿಮ್ಮ ತಾಯಿ ಇದ್ದಾರಲ್ವಾ?
ಇಲ್ಲ, ತಂದೆ ತಾಯಿ ಇಬ್ಬರು ಇಲ್ಲ.
ಹೌದಾ? ಯಾರಾದರೂ ನಿಮ್ಮ ತಾಯಿ ವಯಸ್ಸಿನವರಿಗೆ ನೀವೇನಾದರೂ ಬಿಳಿ ವಸ್ತುಗಳು ಅವ್ರಿಗೆ ದಾನ ಮಾಡೋದು, ಅಥವಾ ಅವ್ರಿಗೆ ಏನು ಬೇಕು ಅಂತ ಕೇಳಿ ಅವ್ರಿಗೆ ಏನಾದರೂ ಊಟ ಅಥವಾ ಈ ಹೊತ್ಕೊಳ್ಳೋ ಅಂಥದ್ದು ಏನಾದರೂ ಬೆಡ್ಶೀಟು ಇಂಥದ್ದು ದಾನ ಮಾಡೋದಕ್ಕೆ ಪ್ರಯತ್ನ ಮಾಡಿ.
ಹಾಂ ಹ್ಞೂ.
ಆಮೇಲೆ ಸೋಮವಾರದ ದಿನ ಉಪವಾಸ ಮಾಡಿ ಶಿವನ ಸೇವೆ ಮಾಡ್ತಾ ಬನ್ನಿ, ಖಂಡಿತ ನಿಮ್ಮ ಎಲ್ಲ ಕೆಲಸಗಳು ಮುಂದುವರಿತವೆ.